ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವರ್ಷದ ಅತಿ ದೊಡ್ಡ ದುರಂತ ಅಂದ್ರೆ ಅದು ಉತ್ತರ ಕನ್ನಡದ ಕಾರವಾರದ ಅಂಕೋಲದ shirur gudda ಕುಸಿತ. ಈ ಗುಡ್ಡ ಕುಸಿತದಿಂದ ಅದೆಷ್ಟೋ ಜನರ ಬದುಕು ಸರ್ವನಾಶ ಆಗಿದೆ. ಅದೆಷ್ಟೋ ಕುಟುಂಬ ಇವತ್ತು ಬೀದಿಗೆ ಬೀಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. 11 ಮಂದಿ ಗುಡ್ಡ ಕುಸಿತದಿಂದ ಒಳಗಡೆ ಸಿಕ್ಕಾಕೊಂಡಿದ್ರು. 8 ಮಂದಿಯ ಮೃತದೇಹ ಪತ್ತೆಯಾಗಿದೆ. ಇನ್ನು ಮೂವರಿಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಕರ್ನಾಟಕದಲ್ಲಿ ಹಾಗೆ ಪಕ್ಕದ ಕೇರಳದಲ್ಲಿ ಒಂದು ಪಾಲು ಹೆಚ್ಚೆ ಸುದ್ದಿ ಆಗ್ತಾ ಇದೆ. ಮಾಧ್ಯಮಗಳು 24x7 ಸುದ್ದಿಯನ್ನ ಪ್ರಸಾರ ಮಾಡ್ತಿವೆ. ಒಟ್ಟಾರೆಯಾಗಿ ಇವತ್ತಿಗೆ 12ನೇ ದಿನ, 12ನೇ ದಿನದ ಕಾರ್ಯಾಚರಣೆ ಕೂಡ ಮುಕ್ತಾಯ ಆಗಿದೆ. ಹಾಗಾದ್ರೆ ಇವತ್ತಿನ ದಿನದ ಅಂತ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಯಿತು ಅಥವಾ ಕಾರ್ಯಾಚರಣೆ ಹೇಗೆಲ್ಲ ನಡೀತು, ಏನಾದರೂ ಸುಳಿವು ಸಿಗ್ತಾ, ಏನಾದರೂ ಯಶಸ್ಸು ಸಿಗ್ತಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. 29,700 ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ 3 ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ 24ಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಪ್ರಶ್ನೆ ಇರಬಹುದು, ಯಾಕೆ ನಿರಂತರವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ವಿಡಿಯೋ ಮಾಡ್ತಿದ್ದೀರಿ, ಯಾಕೆ ಪದೇ ಪದೇ ಆ ವಿಚಾರವನ್ನ ಜನರ ಮುಂದೆ ಇಡ್ತಿದ್ದೀರಿ ಅಂತ. ಬಂಧುಗಳೇ, ಇದು ಒಂದಿಬ್ಬರ ಜೀವವನ್ನ ಬಲಿ ಪಡೆದ ದುರಂತ ಅಲ್ಲ. ಬರೋಬ್ಬರಿ 11 ಮಂದಿ, ಅದೆಷ್ಟೋ ಕುಟುಂಬವೇ ಸರ್ವನಾಶ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಇಂತಹ ಸುದ್ದಿಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡಲೇಬೇಕಾಗತ್ತೆ, ಜನರ ಮುಂದಿಡಬೇಕಾಗತ್ತೆ. ಹೀಗಾಗಿ ಪ್ರತಿದಿನ ಈ ಸಮಯಕ್ಕೆ ಅವತ್ತಿನ ಕಾರ್ಯಾಚರಣೆಯಲ್ಲಿ ಏನೇನಾಯಿತು ಎನ್ನುವಂಥ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದೇ ಪ್ರಕಾರವಾಗಿ ಇವತ್ತಿನ ಅಪ್ಡೇಟ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮೊದಲಿಗೆ ಅರ್ಜುನ್ನ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಾ ಇದೆ. ಕೇರಳ ಮೂಲದ ಟ್ರಕ್ ಡ್ರೈವರ್ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ. ಸದ್ಯ ನಾಪತ್ತೆ ಆದವರು 3 ಮಂದಿ, ಕರ್ನಾಟಕ ಮೂಲದ ಅಥವಾ ಆ ಭಾಗದವರೇ ಆಗಿರುವಂತಹ ಜಗನ್ನಾಥ ನಾಯ್ಕ್, ಅದೇ ರೀತಿಯಾಗಿ ಲೋಕೇಶ್ ನಾಯ್ಕ್ ಅವರು ಕೂಡ ನಾಪತ್ತೆಯಾಗಿದ್ದಾರೆ. ಅದೇ ರೀತಿಯಾಗಿ ಅರ್ಜುನ ಕೂಡ ನಾಪತ್ತೆಯಾಗಿದ್ದಾನೆ. ಆದ್ರೆ ಅರ್ಜುನಕ್ಕೆ ಸಂಬಂಧಪಟ್ಟ ಯಾಕೆ ಹೆಚ್ಚು ಚರ್ಚೆ ಮಾಡ್ತಿದ್ದೀರಿ ಅಂತ. ಯಾಕೆ ಹೆಚ್ಚು ಚರ್ಚೆ ಅಂದ್ರೆ, ಜಗನ್ನಾಥ ನಾಯ್ಕ್ ಹಾಗೆ ಲೋಕೇಶ್ ನಾಯ್ಕ್ ಬದುಕಿರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. ಈ ಹಿಂದೆ ಬೇರೆ ಬೇರೆಯವರ ಮೃತದೇಹ ಪತ್ತೆ ಆಯ್ತಲ್ಲ, ಅದೆಲ್ಲವೂ ಕೂಡ ಗಂಗಾವಳಿ ನದಿಯಿಂದ ಒಂದಷ್ಟು ಕಿಲೋಮೀಟರ್ ದೂರದಲ್ಲಿ ಅವರ ಮೃತದೇಹ ಪತ್ತೆಯಾಗಿದೆ. ಬಹಳ ದೂರ ಕೊಚ್ಕೊಂಡು ಹೋಗಿತ್ತು. ಹೀಗಾಗಿ ಜಗನ್ನಾಥ ನಾಯ್ಕ್ ಹಾಗೆ ಲೋಕೇಶ್ಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಅದೇ ರೀತಿಯಾದಂಥ ಅನುಮಾನ ಇದೆ, ಅವರ ಮೃತದೇಹವೂ ಕೂಡ ದೂರ ಕೊಚ್ಕೊಂಡು ಹೋಗಿರಬಹುದು ಅಂತ. ಹೀಗಾಗಿ ಅವರು ಜೀವಂತವಾಗಿದ್ದಾರೆ ಎನ್ನುವಂಥ ಒಂದು ಸಣ್ಣ ಹೋಪ್ ಕೂಡ ಯಾರಿಗೂ ಇಲ್ಲ.
ಈ ಕಾರಣಕ್ಕಾಗಿ ಜಗನ್ನಾಥ ನಾಯ್ಕ್ ಹಾಗೆ ಲೋಕೇಶ್ವರನ್ನ ಹುಡುಕ್ತಾ ಇದ್ದೀವಿ ಅಂತ ಯಾರು ಹೇಳ್ತಾ ಇಲ್ಲ. ಜಗನ್ನಾಥ ನಾಯ್ಕ್ ಹಾಗೆ ಲೋಕೇಶ್ವರ ಮೃತದೇಹಕ್ಕಾಗಿ ಸರ್ಚ್ ಮಾಡ್ತಿದ್ದೀವಿ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆ ಮಾತಾಡೋದು ತಪ್ಪಾಗತ್ತೆ, ಆದ್ರೆ ಅದು ವಾಸ್ತವ. ನಾವು ಆ ವಾಸ್ತವವನ್ನು ಅರಗಿಸಿಕೊಳ್ಳಲೇಬೇಕಾಗತ್ತೆ. ಆದ್ರೆ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ದೊಡ್ಡದಾಗಿರುವಂತಹ ಆಶಾಭಾವನೆ, ಹೋಪ್ ಎಲ್ಲವೂ ಕೂಡ ಇದೆ. ಯಾಕೆ ಅಂದ್ರೆ ಅರ್ಜುನ ಆ ಟ್ರಕ್ನ ಕ್ಯಾಬಿನ್ ಒಳಗಡೆ ಸಿಕ್ಕಾಕೊಂಡಿರುವಂತಹ ವ್ಯಕ್ತಿ. ಕ್ಯಾಬಿನ್ ಒಳಗಡೆ ನೀರು ಹೋಗಿಲ್ಲ, ಕ್ಯಾಬಿನ್ ಒಳಗಡೆ ಮಣ್ಣು ಹೋಗುವಂತ ಚಾನ್ಸಸ್ ತೀರಾ ಕಡಿಮೆ ಇದೆ ಅಂತ ಅದನ್ನು ಬಹಳ ಚೆನ್ನಾಗಿ ಬಲ್ಲಂತವ್ರು ಹೇಳ್ತಿದ್ದಾರೆ. ಲಾರಿ ಮಾಲೀಕರಿಂದ ಹಿಡಿದು ಭಾರತ ಬೆಂಜ ಟ್ರಕ್ ಗೊತ್ತಿರುವಂತವ್ರು ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಕ್ಯಾಬಿನ್ ಒಳಗಡೆ ಆತ ಸಿಕ್ಕಾಕೊಂಡಿದ್ದಾನೆ. ಜೊತೆಗೆ ಆತ ಒಂದಷ್ಟು ದಿನಗಳ ಕಾಲ ಬೇಕಾಗುವಷ್ಟು ಡ್ರೈ ಫ್ರೂಟ್ಸ್ ಕೂಡ ಇದೆ. ಜೊತೆಗೆ ಒಂದಷ್ಟು ದಿನಗಳ ಕಾಲ ಆತ ಅಲ್ಲಿ ಉಸಿರಾಡುವಂತ ಚಾನ್ಸಸ್ ಕೂಡ ಇದೆ. ಹೀಗಾಗಿ ಆತ ಬದುಕಿರಬಹುದು ಎನ್ನುವಂತ ಒಂದು ಸಣ್ಣ ಹೋಪ್ ಅಥವಾ ಆಶಾ ಭಾವನೆ. ನನ್ನ ಪ್ರಕಾರ ಆತ ಏನಾದರೂ ಬದುಕಿ ಬಂದ್ರೆ ದೊಡ್ಡ ಪವಾಡವೇ ಅಥವಾ ಒಂದು ದೊಡ್ಡ ಮಿರಾಕಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಒಂದು 2-3 ದಿನಗಳ ಆತ ಜೀವ ಉಳಿಸಿಕೊಳ್ಳೋದಕ್ಕೆ ಹೋರಾಟ ನಡೆಸಿರಬಹುದು. ಅದಾದ ಬಳಿಕ ನನ್ನ ಪ್ರಕಾರ ಚಾನ್ಸಸ್ ತೀರಾ ಕಡಿಮೆ. ಯಾಕಂದ್ರೆ ನನಗದು ಹೇಗೂ ಅರ್ಥ ಆಗ್ತಿಲ್ಲ, ಹೇಗೆ ಬದುಕಿರಬಹುದು ಅಂತ ಹೇಗೂ ಅರ್ಥ ಆಗ್ತಿಲ್ಲ. ಆದರೆ ಕೇರಳದ ಮಾಧ್ಯಮಗಳು, ಕೇರಳದ ಜನಪ್ರತಿನಿಧಿಗಳು, ಆ ಭಾಗದ ಜನ, ನಮ್ಮಲ್ಲೂ ಒಂದಷ್ಟು ಜನ ಅರ್ಜುನ ಬದುಕಿರಬಹುದು ಎನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಅರ್ಜುನನ ಕೊನೆಯ ಕ್ಷಣದ ಸಂಕಟವನ್ನ ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಒಂಥರ ಸಿನಿಮಾ ಇದ್ದಂಗೆ ಅದು. ಯೋಚನೆ ಮಾಡಿ, ಆತ ಕ್ಯಾಬಿನ್ ಒಳಗಡೆ ಸಿಕ್ಕಾಕೊಂಡಿರ್ತಾನೆ, ಸುತ್ತಮುತ್ತ ಮಣ್ಣು, ನೀರೊಳಗಡೆ ಹೋದ ಸಂದರ್ಭದಲ್ಲಿ ಸುತ್ತಮುತ್ತ ನೀರು ಕೂಡ ಆವರಿಸ್ಕೊಂಡಿರಬಹುದು. ಇನ್ನೇನು ಸ್ವಲ್ಪ ಹೊತ್ತಿಗೆ ನನ್ನ ಪ್ರಾಣ ಹೋಗುತ್ತೆ ಅನ್ನುವಂಥ ವಿಚಾರ ಆತನ ಗಮನಕ್ಕೆ ಬರ್ತಿರುತ್ತೆ. ಎಷ್ಟೇ ಕೂಗಿಕೊಂಡ್ರು, ಎಷ್ಟೇ ಕಿರುಚಾಡಿದ್ರು ಕೂಡ ಆತನನ್ನ ಕಾಪಾಡೋದಕ್ಕೆ, ಬಚಾವ್ ಮಾಡೋದಕ್ಕೆ ಯಾರೂ ಇಲ್ಲ. ಪ್ರತಿ ಕ್ಷಣ ಆತನ ಕುಟುಂಬ, ಪ್ರತಿ ಕ್ಷಣ ಆತನ ಮಗು, ಮನೆಯವರು ಎಲ್ಲರೂ ಕೂಡ ನೆನಪಾಗ್ತಿರ್ತಾರೆ. ಆತನ ಬದುಕು ನೆನಪಾಗ್ತಿರುತ್ತೆ. ಪ್ರತಿ ಕ್ಷಣ ಬದುಕಿನ ಜೊತೆಗೆ ಹೋರಾಟ. ಅದು ಹೇಗೆ ಆತ ಅನುಭವಿಸಿದ್ನೋ ಗೊತ್ತಿಲ್ಲ. ಆ ಸಂಕಟವನ್ನ ಅದು ಯಾವ ರೀತಿಯಲ್ಲಿ ಆತ ಜೀರ್ಣಿಸಿಕೊಂಡೋ ಗೊತ್ತಿಲ್ಲ. ನಮಗದನ್ನು ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಅರ್ಜುನ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಿದೆ. ಉಳಿದವರಾದ್ರೂ ಆ ಕ್ಷಣಕ್ಕೆ ನೀರಿನಲ್ಲಿ ಕೊಚ್ಕೊಂಡು ಹೋದ್ರೂ ಸ್ವಲ್ಪ ಹೊತ್ತಿಗೆ ಅವ್ರ ಪ್ರಾಣ ಹೊರಟೋಗಿರುತ್ತೆ, ಅದೊಂದು ರೀತಿ. ಆದ್ರೆ ಇಲ್ಲಿ ಜೀವ ಉಳಿಸ್ಕೊಳ್ಳೋದಕ್ಕೊಂದು ಹೋರಾಟ ಇರುತ್ತಲ್ಲ, ಜೀವ ಉಳಿಸ್ಕೊಳ್ಳೋಕ್ಕೊಂದು ಯುದ್ಧ ಇರುತ್ತಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ನರಳಿ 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 ಕೊನೆಗೆ ಪ್ರಾಣ ಬಿಡುವಂತಹ ಪರಿಸ್ಥಿತಿ. ಯಾಕೆ ಪ್ರಾಣ ಬಿಡುವಂಥ ಪರಿಸ್ಥಿತಿ ಅಂತೀನಂದ್ರೆ ನನ್ನ ಪ್ರಕಾರ ಆತ ಬದುಕಿರುವಂಥ ಚಾನ್ಸಸ್ ತೀರಾ ಕಡಿಮೆ. ಈಗ ಸಂಜೆ ಸುಮಾರಿಗೆ ಕೇರಳದ ಶಾಸಕರು ಕೂಡ ಅದನ್ನೇ ಹೇಳ್ತಾ ಇದ್ರು. ಕೇರಳ ಭಾಗದ ಶಾಸಕರೊಬ್ರು ಆತ ಉಳಿದಿರುವಂಥ ಚಾನ್ಸಸ್ ತೀರಾ ತೀರಾ ಕಡಿಮೆ, ನಮ್ಗೆ ಈಗ ಯಾಕೋ ಯಾವುದೇ ಆಶಾಭಾವನೆಯು ಕೂಡ ಉಳ್ಕೊಂಡಿಲ್ಲ ಅಂತ. ಈಗ ಕಾರ್ಯಾಚರಣೆಯ ವಿಚಾರಕ್ಕೆ ಬರೋದಾದ್ರೆ ಈಗಾಗಲೇ ಅಲ್ಲಿ NDRF, SDRF, navy, ಸ್ಥಳೀಯ ಪೊಲೀಸರು, ಮುಳುಗು ತಜ್ಞರು, ಓರ್ವ ಸೇನಾಧಿಕಾರಿ ಅಂದ್ರೆ ಮೇಜರ್ ಜನರಲ್, ಇವರೆಲ್ಲರೂ ಕೂಡ ಅಲ್ಲಿ ಬೀಡು ಬಿಟ್ಟಿದ್ದಾರೆ. ಆದರೆ ಈಗ ಏನಾಗಬಿಟ್ಟಿದೆ ಅಂದ್ರೆ ಲಾರಿಯನ್ನ ಡಿಟೆಕ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಡ್ರೋನ್ ಮೂಲಕ ಹಾಗೆ ಬೇರೆ ಬೇರೆ ಒಂದಷ್ಟು ಟೆಕ್ನಾಲಜಿಯ ಮೂಲಕ ಲಾರಿಯನ್ನ ಡಿಟೆಕ್ಟ್ ಮಾಡಿದ್ದಾರೆ.
ಅಂದ್ರೆ ಇಂತಿಷ್ಟು ಹೈಟು ಅಥವಾ ಇಂತಿಷ್ಟು ಅಗಲ ಲಾರಿ ಇರುತ್ತೆ ಅಂತ ಗೊತ್ತಲ್ಲ, ಅದೇ ರೀತಿಯಾದಂಥ ಒಂದು ಮೆಟಲ್ ಈಗಾಗಲೇ ಪತ್ತೆ ಆಗಿದೆ. ಹೀಗಾಗಿ ಬಹುತೇಕ ಅದು ಲಾರಿಯೇ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾಕಂದ್ರೆ ಲಾರಿ ಇನ್ನೆಲ್ಲೂ ಹೋಗಿರೋದಕ್ಕೆ ಚಾನ್ಸಸ್ ಇಲ್ಲ, ತೀರಾ ತುಂಬಾ ದೂರ ಕೊಚ್ಕೊಂಡು ಹೋಗಿರೋದಕ್ಕೂ ಚಾನ್ಸಸ್ ಇಲ್ಲ. ಇನ್ನು ರಸ್ತೆಯ ಮೇಲೆ ಮಣ್ಣೆಲ್ಲವನ್ನು ಕೂಡ ತೆಗೆದಾಗಿದೆ, ಅಲ್ಲಂತೂ ಲಾರಿ ಇಲ್ಲ. ಹೀಗಾಗಿ ಆ ಮಣ್ಣಿನ ಗುಡ್ಡದ ಕೆಳಗಡೆ ಲಾರಿ ಇರಬೇಕು. ಆದರೆ ಲಾರಿಯನ್ನ ಎತ್ತೋದು ಅಷ್ಟು ಸುಲಭ ಅಲ್ವೇ ಅಲ್ಲ. ಹೀಗಾಗಿ ಜಿಲ್ಲಾಡಳಿತ ಇದೀಗ ಲಾರಿಯನ್ನ ಎತ್ತುವಂತ ಆಸೆಯನ್ನ ಸಂಪೂರ್ಣವಾಗಿ ಕೈಬಿಟ್ಟಾಗಿದೆ. ಲಾರಿ ಎತ್ತುವಂತ ಕಾರ್ಯಾಚರಣೆಯನ್ನ ಮಾಡೋದಿಲ್ಲ. ಆದ್ರೆ ಜಿಲ್ಲಾಡಳಿತ ಈಗ ಕೈಗೊಂಡಿರುವಂತ ಕೆಲಸ ಏನಪ್ಪಾ ಅಂದ್ರೆ, ಲಾರಿ ಒಳಗಡೆ ಅರ್ಜುನ ಇದ್ದಾನ ಅನ್ನೋದನ್ನು ಪತ್ತೆ ಹಚ್ಚಿ ಆತನನ್ನ ಎತ್ಕೊಂಡು ಬರೋದು. ಜೀವಂತವಾಗಿದ್ರೆ ಜೀವಂತವಾಗಿ, ಇಲ್ಲ ಅಂದ್ರೆ ಆತನ ಮೃತದೇಹವನ್ನ ತರುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಹೀಗಾಗಿ ಕೇವಲ ಅರ್ಜುನನ್ನ ಉಳಿಸುವಂತ ಕಾರ್ಯಾಚರಣೆ ಸದ್ಯಕ್ಕೆ ನಡೀತಾ ಇದೆ. ಲಾರಿಗೆ ಸಂಬಂಧಪಟ್ಟಾಗ ಎಲ್ಲರೂ ಅದನ್ನ ಎತ್ಕೊಂಡು ಬಂದು ಪ್ರಯೋಜನ ಇಲ್ಲ, ಎತ್ಕೊಂಡು ಬರೋದಕ್ಕೆ ಚಾನ್ಸಸ್ಸು ಕೂಡ ಇಲ್ಲ ಎನ್ನುವ ರೀತಿಯಲ್ಲಾಗಿದೆ. ಇನ್ನು ಅರ್ಜುನನ್ನ ಕರ್ಕೊಂಡು ಬರ್ಬೇಕಂದ್ರೆ ಮಷಿನ್ ಮೂಲಕ ಇನ್ನೊಂದು ಮಗದೊಂದು ಯಾವುದರಿಂದಲೂ ಕೂಡ ಸಾಧ್ಯ ಇಲ್ಲ. ಕೇವಲ ಮ್ಯಾನ್ಯುವಲಿ ಅಂದ್ರೆ ಮನುಷ್ಯನೇ ಹೋಗಿ ಆತನನ್ನ ಎತ್ಕೊಂಡು ಬರಬೇಕು. ಅಂದ್ರೆ ಮುಳುಗು ತಜ್ಞರೇ ಅಂಥದ್ದೊಂದು ಕೆಲಸವನ್ನ ಮಾಡಬೇಕಾಗತ್ತೆ. ಮುಳುಗು ತಜ್ಞರು ಆ ಕೆಲಸವನ್ನ ಮಾಡಬೇಕು ಅಂತಾದ್ರೆ ನೀರಿನ ಆ ರಭಸ ಅಥವಾ ಹರಿವು ಕಡಿಮೆ ಆಗ್ಬೇಕಾಗತ್ತೆ. ಹೀಗಾಗಿ ಇವತ್ತು ಈಶ್ವರ್ ಮಲ್ಪೆ ತಂಡ ಎಂಟ್ರಿ ಕೊಟ್ಟಿದೆ. ಕರಾವಳಿ ಭಾಗದವ್ರಿಗೆ ಅವ್ರ ಹೆಸರು ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಆ ಭಾಗದಲ್ಲಿ ಈ ರೀತಿ ಯಾರಾದರೂ ನೀರಲ್ಲಿ ಸಂಕಷ್ಟಕ್ಕೆ ಈಡಾದ ಸಂದರ್ಭದಲ್ಲಿ ಅವರನ್ನ ಕಾಪಾಡುವಂತ ಕೆಲಸ ಅಥವಾ ಮೃತದೇಹವನ್ನು ಎತ್ಕೊಂಡು ಬರುವಂತ ಕೆಲಸ, ಹೀಗೆ ಸಾಕಷ್ಟು ಸಾಹಸ ಕಾರ್ಯಗಳನ್ನು ಮಾಡಿದಂತ ತಂಡ. ಹೀಗಾಗಿ ಈಶ್ವರ್ ಮಲ್ಪೆ ತಂಡ ಎಂಟ್ರಿ ಕೊಟ್ಟಿದೆ. ಇವತ್ತು ಬೆಳಗ್ಗೆಯಿಂದಲೂ ಕೂಡ ಅವರು ಕಾರ್ಯಾಚರಣೆ ನಡೆಸಿದ್ರು, ಜೀವದ ಹಂಗನ್ನ ತೊರೆದು. ಆದ್ರೆ ಈಶ್ವರ್ ಮಲ್ಪೆ ತಂಡಕ್ಕೂ ಕೂಡ ತೀರಾ ಒಳಗಡೆ ಹೋಗೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಈಶ್ವರ್ ಮಲ್ಪೆ ಅವರೇ ಮತ್ತೆ ಮತ್ತೆ ಬಂದು ಹೇಳ್ತಾ ಇದ್ರು, ದಡಕ್ಕೆ ಬಂದು, ಇಲ್ಲ ನೀರಿನ ರಭಸ ಬಹಳ ಇದೆ, ವೇಗವಾಗಿ ನೀರು ಹರಿತಾ ಇದೆ, ಹೀಗಾಗಿ ಅದರ ವಿರುದ್ಧವಾಗಿ ನಾವು ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ. ಹೀಗಾಗಿ ಅರ್ಜುನನ್ನ ಎತ್ಕೊಂಡು ಬರಬೇಕು ಅಂತಾದ್ರೆ, ಜೀವಂತವಾಗಿಯೋ ಅಥವಾ ಮೃತದೇಹವೋ ಎತ್ಕೊಂಡು ಬರಬೇಕು ಅಂತಾದ್ರೆ ನೀರಿನ ವೇಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೇಕಾಗತ್ತೆ. ಹೀಗಾಗಿ 12ನೇ ದಿನದ ಕಾರ್ಯಾಚರಣೆಯಲ್ಲಿ ಆಗಿದ್ದೇನಪ್ಪಾ ಅಂದ್ರೆ, ಈಶ್ವರ್ ಮಲ್ಪೆ ಅವರ ತಂಡ ಎಂಟ್ರಿ ಕೊಟ್ಟಿದೆ. ಅವ್ರ ತಂಡ ಎಂಟ್ರಿ ಕೊಟ್ಟ ಮೇಲೆ ಸ್ವಲ್ಪ ಹೋಪ್ ಜಾಸ್ತಿ ಆಗಿದೆ. ಹಾಗೆ ಈಶ್ವರ್ ಮಲ್ಪೆ ಅವರ ತಂಡ ಇವತ್ತು ಸ್ವಲ್ಪ ಮಟ್ಟಿಗೆ ಅದನ್ನು ಸ್ಟಡಿ ಮಾಡುವಲ್ಲಿ ಯಶಸ್ವಿಯಾಗಿದೆ. ಏನ್ ಮಾಡಬಹುದು, ಏನ್ ಮಾಡಿದ್ರೆ ಎತ್ಕೊಂಡು ಬರೋಕೆ ಚಾನ್ಸಸ್ ಇದೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ನಾಳೆಯ ಬಗ್ಗೆ ಒಂದಷ್ಟು ಹೋಪ್ ಜಾಸ್ತಿ ಆಗ್ತಿದೆ, ನಾಳೆ ಏನಾದರೂ ಒಂದು ಬೆಳವಣಿಗೆ ಆಗಬಹುದು ಅಂತ. ಆದ್ರೆ ದಿನ ಜಾಸ್ತಿ ಆಗ್ತಾ ಇದೆ, 12 ಆಯ್ತು, ನಾಳೆ 13, ಅದಾದ ನಂತರ 14, 15 ದಿನ ಆಗಿ ಹೋಗುತ್ತೆ. ಅಲ್ಲಿಯವರೆಗೆ ಅರ್ಜುನ ಬದುಕಿರುವಂತ ಚಾನ್ಸಸ್ ಅಂತೂ ತೀರಾ ತೀರಾ ಕಡಿಮೆ. ಇಲ್ಲಿ ಯಾರನ್ನೂ ದೂಷಿಸೋಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಕಾರ್ಯಾಚರಣೆ ಅತ್ಯಂತ ಯಶಸ್ವಿಯಾಗಿಯೇ ನಡೀತಾ ಇದೆ ಕಾರ್ಯಾಚರಣೆ. ಆದ್ರೆ ಪ್ರಕೃತಿ ವಿರುದ್ಧವಾಗಿ ಯಾರಿಗೂ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಕೃತಿ ಮುನಿಸ್ಕೊಂಡ್ರೆ ನಾವು ಎಷ್ಟೇ ಅಂದ್ರೂ ಗುದ್ದಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಅಲ್ಲಿ ಆಗಿರುವಂತ ಪರಿಸ್ಥಿತಿಯು ಕೂಡ ಅದೇ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.